ಮಂಗಳೂರಿನಲ್ಲಿ ನಡೆದ ಉದ್ಯಮಿ ಮನೆಯಲ್ಲಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಉದ್ಯಮಿ ಡ್ರೈವರ್ ಸೇರಿದಂತೆ ಹತ್ತು ಆರೋಪಿಗಳ ಬಂಧನ ಆಗಿದೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರು ಭೇದಿಸ್ತಾ ಹೋಗಿದ್ದಾರೆ. ವಸಂತ ರಮೇಶ್ ಪೂಜಾರಿ, ರೈಮಂಡ್ ಡಿಸೋಜಾ, ಬಾಲಕೃಷ್ಣ ಶೆಟ್ಟಿ, ಕೇರಳದ ಶಾಕೀರ್ ಹುಸೈನ್, ವಿನೋದ್ ಸಜೀಶ್ ಮತ್ತೆ ಬಿಜು, ಸತೀಶ್ ಬಾಬು, ಶಿಜೋ ದೇವಸಿ ಬಂಧಿತ ಆರೋಪಿಗಳು. ನಾಲ್ವರು ಸ್ಥಳೀಯರು ಹಾಗೂ ಆರು ಜನ ಕೇರಳದವರು ಅಂತ ಮಾಹಿತಿ ಸಿಕ್ಕಿರುವಂಥದ್ದು. ಜೂನ್ ಇಪ್ಪತ್ತೊಂದನೇ ತಾರೀಕು ಉಳಾಯಿ ಬೆಟ್ಟು ಪೆರ್ಮಂಕಿಯಲ್ಲಿ ನಡೆದಿದ್ದಂತಹ ಘಟನೆ ಇದು. ರಾತ್ರಿ ಸುಮಾರು ಮನೆಯವರನ್ನ ಕಟ್ಟು ಹಾಕಿ ಚಾಕು ಇರಿದು ಬಳಿಕ ಇದ್ದಂತಹ ಒಂದೂವರೆ ಲಕ್ಷ ಹಣ ಮತ್ತೆ ಉಳಿದ ಮೌಲ್ಯದ ಅಂದ್ರೆ ಚಿನ್ನಾಭರಣ ಇರ್ಬೋದು ಮತ್ತೆ ಹಣದ ಮೌಲ್ಯದ ಒಂದಷ್ಟು ವಸ್ತುಗಳನ್ನ ಕೂಡ ಅಂದ್ರೆ ಡಾಕ್ಯುಮೆಂಟ್ಸ್ ಅನ್ನ ಕೂಡ ಕದ್ದೊಯ್ದಿದ್ರು. ಉದ್ಯಮಿ ಪದ್ಮನಾಭ್ಗೆ ಚಾಕುವಿಂದ ಇರಿದು ಕೂಡ ಹೋಗಿದ್ರು. ಆ ಘಟನೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರೀಗ ಹತ್ತು ಆರೋಪಿಗಳನ್ನ ಬಂಧಿಸಿದ್ದಾರೆ. ಒಂದು ಪಾಯಿಂಟ್ ಐದು ಲಕ್ಷ ನಗದು ಚಿನ್ನಾಭರಣವನ್ನ ದೋಚ್ಕೊಂಡು ಪರಾರಿ ಆಗಿದ್ರು. ಅವ್ರು ಯಾರು, ಎಲ್ಲಿ ಅವರು, ಅವರೆಲ್ಲ ಹಿನ್ನೆಲೆಯನ್ನು ಕೂಡ ಪೊಲೀಸರೀಗ ಜಾಲಾಡಿದ್ದಾರೆ. ಇದೆಲ್ಲ ಮಾಹಿತಿ ಕೂಡ ಸದ್ಯಕ್ಕೆ ಬಹಿರಂಗ ಆಗಿದೆ. ಮನೆಯಲ್ಲಿ ನೂರು ಕೋಟಿ ಇದೆ ಅಂತ ದರೋಡೆಗೆ ಬಂದಿದ್ದಂತ ಆರೋಪಿಗಳು. ಈ ಮಾಹಿತಿ ಹೇಗ್ ಗೊತ್ತಾಯ್ತು ಹಾಗಾದ್ರೆ ಅವ್ರ ಮನೆಯಲ್ಲಿ ಇಷ್ಟು ದುಡ್ಡಿದೆ ಅಂತೇಳಿ? ಆ ಲಾರಿ ಚಾಲಕ ವಸಂತ್ ಏನಿದ್ದಾರೆ ಅವರಿಂದ ಮಾಹಿತಿ ಸಿಕ್ಕಿತ್ತಂತೆ, ಈ ರೀತಿ ದರೋಡೆ ಮಾಡಿದ್ದಾರೆ ಅನ್ನುವ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗಿದೆ.
ಮಂಗಳೂರು ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇರೋದು ಒಂದು ಜಾಗ ಉಲಾಯಿಬೆಟ್ಟು. ಅಲ್ಲಿ ಸಾಯಂಕಾಲ ಒಬ್ಬ P W D contractor Shri Padmanabh Kotian ಅವರ ಮನೆಯಲ್ಲಿ ಕೆಲವು ಎಂಟು ಒಂಬತ್ತು ಜನ ನುಗ್ಗಿ ಒಂದು ದರೋಡೆ ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಶ್ರೀ ಪದ್ಮನಾಭ ಕೋಟ್ಯಾನ್ ಮೇಲೆ ಒಂದು ಹಲ್ಲೆ ಮರಣಾಂತಿಕ ಹಲ್ಲೆ ಮಾಡ್ತಾರೆ. ಅವ್ರಿಗೆ ಕೈ ಕಾಲು ಕಟ್ಟಿ ಮತ್ತು ಅವರ ಹೆಂಡತಿ ಮತ್ತು ಮಕ್ಕಳಿಗೆ ಚಾಕುವಿಂದ ಎದುರಿಸಿ ಮನೆಯಿಂದ ಕೆಲವು ಕ್ಯಾಶ್ ಮತ್ತು ಜ್ಯುವೆಲ್ರಿ ಐಟಮ್ ಅವರು ದರೋಡೆ ಮಾಡಿ ಹೋಗ್ತಾರೆ. ಈ ಮಾಹಿತಿ ಕೂಡಲೇ ನಮ್ಮೆಲ್ಲರಿಗೆ ರೀಚ್ ಆಗ್ತಾದೆ. ನಾವು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಆಮೇಲೆ ಸ್ಥಳದ ಪರಿಶೀಲನೆ ಮಾಡಿದ್ದೀವಿ. ಸ್ಥಳ ಪರಿಶೀಲನೆ ಮಾಡಿದ ನಂತರ ಆವಾಗ ಇರೋದು ಮಾಹಿತಿ ಪ್ರಕಾರ ಸುಮಾರು ಎಂಟು ಒಂಬತ್ತು ಜನ ರಾತ್ರಿ ಎಂಟು ಗಂಟೆಗೆ ಮನೆಗೆ ನುಗ್ಗಿ ಯಾವಾಗ ಪದ್ಮನಾಭ ಕೋಟ್ಯಾನ್ ಮನೆಯಿಂದ ಸ್ವಲ್ಪ ಆಚೆ ಇತ್ತು ಆವಾಗ ಅವ್ರಿಗೆ ಅವ್ರ ಮೇಲೆ ಹಲ್ಲೆ ಮಾಡಿ ಮನೆ ಒಳಗಡೆ ಬಂದಿದ್ದರು. ಆಮೇಲೆ ಅವ್ರ ಹೆಂಡತಿ ಮತ್ತು ಮಕ್ಕಳಿಗೆ ನಾ ಮನೆ ಇರೋದು ಕ್ಯಾಶ್ ಮತ್ತು ಜ್ಯುವೆಲ್ರಿ ಬಗ್ಗೆ ಕೇಳಿದರು. ಮುಖ್ಯವಾಗಿ ಅವರು ಕ್ಯಾಶ್ ಬಗ್ಗೆ ಕೇಳಿದರು. ನಂತರ ಸ್ವಲ್ಪ ರೆಸಿಸ್ಟೆನ್ಸ್ ಮಾಡುವಾಗ ಪದ್ಮನಾಭ ಹಲ್ಲೆ ಕೋಟ್ಯಾನ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಆದ ನಂತರ ವಿದಿನ್ ಫಿಫ್ಟೀನ್ ಮಿನಿಟ್ಸ್ ಅವರು ಕೆಲವು ಐಟಮ್ಸ್ ಅಲ್ಲಿಂದ ಕಳ್ತನ ಮಾಡಿ ಅವ್ರದ್ದು ಒಂದು ನಾ ಕಾರ್ಗೆ ಅವರು ತಗೊಂಡು ಹೋಗಿದ್ದಾರೆ. ನಂತರ ಆ ಕಾರ್ಗೆ ಒಂದು ಕ ಜಾಗದಲ್ಲಿ ಬಿಟ್ಟು ತಮ್ಮ ಸ್ವಂತ ಕಾರಿಂದ ಅವರು ಎಸ್ಕೇಪ್ ಆದರು.
ಇಮಿಡಿಯೇಟ್ಲಿ ನಾವು ಒಂದು ಗ್ರಾಮಾಂತರ ಸ್ಟೇಷನ್ನಲ್ಲಿ ತ್ರೀ ನೈಂಟಿ ಫೈವ್ ಡಕೈತಿದು ಪ್ರಕರಣ ದಾಖಲು ಮಾಡಿ ತನಿಖೆ ಸ್ಟಾರ್ಟ್ ಮಾಡಿದ್ವಿ. ಮುಖ್ಯವಾಗಿ ಇದರಲ್ಲಿ ನಾವು ಮೂರು ತಂಡಗಳಿಗೆ ರಚನೆ ಮಾಡಿದ್ವಿ. ಯಾಕೆಂದರೆ ಒಂದು ತೀರಾ ಒಂದು ಸೆನ್ಸಿಟಿವ್ ಕೇಸ್, ಒಂದು ಲಾಂಗ್ ಗ್ಯಾಪ್ ನಂತರ ಈ ರೀತಿ ಸಿಟಿಯಲ್ಲಿ ಒಂದು ಡಕೈತಿ ಪ್ರಕರಣ ದಾಖಲಾಗಿತ್ತು. ಸೊ ಒಂದು ನಾ ಮಂಗಳೂರು ಗ್ರಾಮಾಂತರ ಇನ್ಸ್ಪೆಕ್ಟರ್ ಅವರು ಶಿವಕುಮಾರನ ನೇತೃತ್ವದಲ್ಲಿ ಒಂದು ತಂಡ ಕೆಲಸ ಮಾಡ್ತಾಯಿದ್ರು. ಒಂದು ಅನ್ನ ಕ್ರೈಮ್ ಬ್ರಾಂಚ್ ನ ಎ ಸಿ ಪಿ ಶ್ರೀಮತಿ ಗೀತಾ ಕುಲಕರ್ಣಿ ಮತ್ತು ಪಿ ಐ ಶ್ರೀ ಶ್ಯಾಮ್ ಸುಂದರ್ ಅವರ ನೇತೃತ್ವದಲ್ಲಿ ಒಂದು ತಂಡ ಕೆಲಸ ಮಾಡ್ತಾಯಿದ್ರು. ಮತ್ತು ಮೂರನೇ ತಂಡ A C P south Shrimati Dhanya Nayak ಅವರಿಗೆ ನೇತೃತ್ವದಲ್ಲಿ ಒಂದು ತಂಡ ಕೆಲಸ ಮಾಡ್ತಾಯಿದ್ರು. ಯಾಕೆಂದರೆ ಮೂರು ತಂಡ ಯಾ ನಾವು ಯಾಕೆ ಮಾಡಿದ್ವಿ, ಯಾಕೆಂದರೆ ಇದರಲ್ಲಿ ಯಾವೊಂದು ಸಿಂಗಲ್ ಕ್ಲೂ ಇರಲಿಲ್ಲ. ಆವಾಗ ಫ್ಯಾಮಿಲಿ ಮೆಂಬರ್ಸ್ ಕೆಲವು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ ನಮಗೆ, ಈ ಬರೋರನ್ನ ಯಾರು ಯಾವ ರೀತಿ ಕಾಣ್ತಾಯಿದ್ರು, ಅವ್ರದ್ದು ಫಿಸಿಕಲ್ ಫೀಚರ್ಸ್ ಮತ್ತು ಯಾವ ರೀತಿ ಮಾತಾಡ್ತಾಯಿದ್ರು, ಯಾವ ಭಾಷೆ ಬಳಕೆ ಮಾಡ್ತಾಯಿದ್ರು, ಯಾವ ರೀತಿ ಬಟ್ಟೆಗಳು ಹಾಕಿದ್ರು, ಆ ಆಧಾರ ಮೇಲೆ ನಾವು ಕೆಲವು ಮಾಹಿತಿ ಸಂಗ್ರಹ ಮಾಡಿದ್ದೀವಿ. ಮಾಹಿತಿ ಸಂಗ್ರಹ ಮಾಡಿದ ನಂತರ immediately we started working on that. Initially ನಮಗೆ ಮಾಹಿತಿ ಇತ್ತು ದಟ್ ಅವರೆಲ್ಲ ಹಿಂದಿ ಭಾಷೆ ಬಳಕೆ ಮಾಡ್ತಾಯಿದ್ರು ಮತ್ತು ಡಕೈತಿ ಮಾಡಿದ ನಂತರ ಅವರು ಟುವರ್ಡ್ಸ್ ಬಂಟ್ವಾಳ ಹೋಗಿದ್ದಾರೆ. ಸೊ ಮೊದಲೇ ನಾವು ಆ ಡೈರೆಕ್ಷನಲ್ಲಿ ಕೆಲಸ ಮಾಡಿದ್ವಿ. ನಂತರ ಸ್ವಲ್ಪ ನಾವು ಇನ್ನೂ ಸ್ವಲ್ಪ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡುವಾಗ ನಮಗೆ ಗೊತ್ತಾಯಿತು that that was there to misguide us. ಇವರು ಅನ್ನ ಸ್ವಂತ ಇನೋವಾ ಬಳಕೆ ಮಾಡಿ after theft they left towards Kerala, Talpady ಬಾರ್ಡರಿಂದ towards Kerala ಹೋಗಿದ್ದು ಸೇಮ್ ಡೇ. ಸೊ ಮುಖ್ಯವಾಗಿ ಇದರಲ್ಲಿ ಮುಖ್ಯ ನಮ್ಮವರು ಹ್ಯೂಮನ್ ಇಂಟೆಲಿಜೆನ್ಸ್ ಬಳಕೆ ಮಾಡಿದ್ದಾರೆ. ಯಾಕೆಂದರೆ ಆ ಮನೆದು ಲೊಕೇಶನ್ ತಾವು ಕೂಡ ನೋಡಿ.